ವಂಚಕರ ಸಂತೆ ಅಂತ ಯಾವುದಾದ್ರೂ ಇದ್ರೆ ಅದು ಈ ಸರ್ಕಾರ, ಈ ಕಾಂಗ್ರೆಸ್ ಪಕ್ಷ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ಗ್ಯಾರಂಟಿಗಳನ್ನ ಕೊಟ್ಟಿಲ್ಲ. ಮೂವತ್ತೊಂಬತ್ತು ಸಾವಿರ ಕೋಟಿ ಆ ಬಡವರ ಏಳಿಗೆಗಾಗಿ ಇಟ್ಟಿದ್ದೀನಿ ಅಂತಾರೆ. ಇಟ್ಟಿದ್ದು ಬಿಡಪ್ಪ, ಕೊಟ್ಟಿದ್ದು ಏಳು. ಪರಿಶಿಷ್ಟ ಜಾತಿ ವರ್ಗಗಳನ್ನ ಜೊತೆಯಲ್ಲಿಟ್ಕೊಂಡೇ ಕಸಿ ಮಾಡ್ತಕ್ಕಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. ಎಷ್ಟು ಜನಸಂಖ್ಯೆ ಪರಿಶಿಷ್ಟ ಜಾತಿ ವರ್ಗಗಳಿದೆಯೋ ಅದಕ್ಕೆ ಸರಿಸಮನಾಗಿ ನಮ್ಮ S C P T S P ಹಣವನ್ನ ಈ ಖಾತೆಯಿಂದ ತೆಗೆದು ಆ ಖಾತೆಗೆ ಹಾಕೊಂಡಿದ್ದೀರಿ. ಇದು ಮಾಡಿರೋ ಮೋಸ ನಮಗೆ. ನೀವು ಪೇಪರಲ್ಲಿ ಇದೆಯೇ ಹೊರತು ನಿಮ್ಮ ಗ್ಯಾರಂಟಿಗಳು ನಮ್ಮ ಜನರಿಗೆ ಇದು ದಕ್ಕಿಲ್ಲ, ಸಿಕ್ಕಿಲ್ಲ. ಇದು ವಂಚನೆ, ಮೋಸ. ಕಾಂಗ್ರೆಸ್ ಪಕ್ಷ ಚುನಾವಣೆಗಾಗಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ನಿಮ್ಮನ್ನ ನಾನು ಪ್ರಶ್ನೆ ಮಾಡ್ತೇನೆ ಮಾನ್ಯ ಬಂಧುಗಳೇ, ಐವತ್ತ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿಗಳಿಗಾಗಿ ಮೀಸಲಿಟ್ಟಿದೆ. ಐದು ಗ್ಯಾರಂಟಿಗಳು. ನಾನು ನಿಮ್ಮನ್ನು ಕೇಳ್ತೇನೆ, ಮುಖಂಡರಲ್ಲಿ ಕೇಳ್ತೇನೆ, ಈ ಐವತ್ತೆರಡು ಸಾವಿರ ರೂಪಾಯಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದು, ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಹದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂದಿರಲ್ಲಪ್ಪ ಮುಖ್ಯಮಂತ್ರಿಗಳು ಅಂದ್ರಲ್ಲಪ್ಪ. ಈಗ ಫ್ರೀ ಯಾರಿಗೆ ಕೊಟ್ರಿ? ಐವತ್ತೆರಡು ಸಾವಿರದ ಕೋಟಿಯಲ್ಲಿ ಕಾಕಾ ಪಾಟೀಲ್ ಕೊಟ್ರಿ, ನೀವು ಫ್ರೀ ತಗೊಂಡ್ರಿ, ನಿಮ್ಮ ಹೆಂಡತಿಗೂ ಫ್ರೀ ಕೊಟ್ರಿ. ಆದ್ರೆ ಮಹದೇವಪ್ಪನಿಗೆ ಯಾಕೆ ಕೊಡ್ಲಿಲ್ಲ? ಮಹದೇವಪ್ಪ ಎಸ್ ಸಿ ಅಂತಲ ಯಾಕೆ ಕೊಡ್ಲಿಲ್ಲ ಹೇಳಿ? ನಿಮ್ಗೆ ಯಾರಿಗಾದ್ರೂ ಅರ್ಥ ಆಗಿದೆಯಾ ಇದು? ಅನ್ಸಿದ್ಯಾ? ಪರಿಶಿಷ್ಟ ಜಾತಿ ವರ್ಗಗಳಿಗೆ ಗ್ಯಾರಂಟಿಗಳನ್ನ ಕೊಟ್ಟಿಲ್ಲ, ಗ್ಯಾರಂಟಿಗಳನ್ನ ಕೊಟ್ಟೇ ಇಲ್ಲ ಅವರು. ಬೇರೆಯವರಿಗೆಲ್ಲ ಗ್ಯಾರಂಟಿಗಳ ಹಣ ಕೊಟ್ರು, ನಮಗೇನ್ ಮಾಡಿದ್ರು? ಗ್ಯಾರಂಟಿ ಕೊಡ್ಲಿಲ್ಲ. ಆದ್ರೆ ನೀವು ಬಿಡ್ತೀರಾ? ಕೇಳೇ ಕೇಳ್ತೀರಿ, ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತೀರಿ, ಪ್ರಶ್ನೆ ಮಾಡ್ತೀರಿ. ಅದಕ್ಕೇನ್ ಮಾಡಿದ್ರು ನಿಮಗೆ ಜ್ಞಾಪಿಸ್ತೇನೆ, ನಿಮ್ಗೆಲ್ಲ ಗೊತ್ತಿರೋ ವಿಷಯ. ಹಳ್ಳಿಯಲ್ಲಿ ಸಣ್ಣ ಸಣ್ಣ ಹೋಟೆಲ್ಗಳಿರ್ತವೆ. ನೀವು ಪೇಟೆಗೆ ಬಂದ್ರೆ ಬೆಂಗಳೂರಿನಲ್ಲಿ ನೀವು ಯಾವ ಜಾತಿ ಅಂತ ಯಾವ ಹೋಟೆಲ್ ನಾನು ಕೇಳಲ್ಲ. ಆನೇಕಲ್ ಇರ್ಬೋದು, ಕೋಲಾರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಯಾವುದೇ ಇರ್ಬೋದು. ಸಣ್ಣ ಹೋಟೆಲ್ನ ಒಳಗಡೆ ಎಲ್ಲರೂ ಹೋಗ್ತಾರೆ, ಕೂತ್ಕೊಳ್ತಾರೆ, ಕಾಫಿ ಟೀ ಕುಡಿತಾರೆ, ತಿಂಡಿ ತಿಂತಾರೆ. ನಮ್ಮ ಹಳ್ಳಿಗಳಲ್ಲಿ ಇರ್ತಾವಲ್ಲ ಹೋಟೆಲ್ಲು, ಅಲ್ಲೇನ್ ಮಾಡಿರ್ತಾರೆ, ಅಲ್ಲೊಂದು ತಟ್ಟೆ ಇಟ್ಟಿರ್ತಾರೆ, ಒಂದು ಲೋಟ ಇಟ್ಟಿರ್ತಾರೆ. ಇಲ್ಲ ಅಂತಂದ್ರೆ ಕೆಲವು ಕಡೆ ಲೋಟನೂ ಇಡೋದಿಲ್ಲ, ಅದನ್ನು ಮುಟ್ಟೋದು ಬೇಡ ಇವರು ಅಂತೇಳಿ ತೆಂಗಿನ ಚಿಪ್ ಇಟ್ಟಿರ್ತಾರೆ. ನಮ್ಮವ್ರು ಹೋಗ್ಬೇಕು, ಟೀ ಕುಡಿಬೇಕಂತಂದ್ರೆ ಆ ತೆಂಗಿನ ಚಿಪ್ನ ತೊಳ್ಕೊಬೇಕು, ಅದ್ರಲ್ಲಿ ಟೀ ಹಾಕ್ಸ್ಕೋಬೇಕು, ಕುಡ್ದಾದ್ಮೇಲೆ ಅದನ್ನ ತೊಳೆದು ಅಲ್ಲೇ ಇಟ್ಬಿಟ್ಟು ಹೊರಟು ಹೋಗ್ಬೇಕು. ಈ ಪದ್ಧತಿಗಳು ಕೆಲವು ಕಡೆ ಇದೆ, ಈಗೆಲ್ಲ ಕಡಿಮೆ ಆಗ್ತಿದೆ, ಆದರೂ ಪದ್ಧತಿಗಳು ಕೆಲವು ಕಡೆ ಇದೆ. ಈ ಸರ್ಕಾರ ಏನ್ ಮಾಡ್ತಿದೆ ಅಂತಂದ್ರೆ, ಬೇರೆಯವರನ್ನೆಲ್ಲ ಹೋಟ್ಲಿಗೆ ಬಿಟ್ಕೊಂಡು ಕಾಫಿ ಟೀ ತಿಂಡಿ ಕೊಡ್ತಾರಲ್ಲ, ಹಾಗೆ ಗ್ಯಾರಂಟಿ ಹಣ ಎಲ್ರಿಗೂ ಕೊಡ್ತಾರೆ. ಎಸ್ ಸಿ ಎಸ್ ಟಿಗಳಿಗೆ, ಪರಿಶಿಷ್ಟ ಜಾತಿ ವರ್ಗಗಳಿಗೆ ನಮಗೆ ಕಪ್ಪಿಟ್ಟಿರ್ತಾರಲ್ಲ ತೆಂಗಿನ ಚಿಪ್ಪು, ಆ ತೆಂಗಿನ ಚಿಪ್ ತರ S C P S T P ಹಣ ನಿಮಗೆ ಇಟ್ಟಿರೋದು, ನಿಮಗೆ ಇದರಲ್ಲಿ ಮಾತ್ರನೇ ನಿಮಗೆ ಭಾಗ, ನಮ್ಮದ್ರಲ್ಲಿ ಭಾಗ ಇಲ್ಲ ಅಂತೇಳಿ ಆ ಹಣದಲ್ಲಿ ಮಾತ್ರ ನಮಗೆ ಕೊಡ್ತಾವ್ರೆ. S C P T S P ಹಣ ಏನಕ್ಕೆ ಇಟ್ಟಿರೋದು? It is a special programme ಅದು. ಯಾಕೆಂದ್ರೆ ಪರಿಶಿಷ್ಟ ಜಾತಿ ವರ್ಗಗಳು ಈ ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು, ಎಲ್ಲರಂತೆ ಅವರು ಮೇಲೆ ಬರಬೇಕು ಅಂತೇಳಿ ನಮ್ಮ ಪಿತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೋರಾಟ ಮಾಡಿದ್ರೋ ಅದರ ಫಲವಾಗಿ ರಾಷ್ಟ್ರೀಯ ಪ್ಲಾನಿಂಗ್ ಕಮಿಷನ್ ಅಂತಿತ್ತು ಮಾತು, ನೀತಿ ಆಯೋಗ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ನಲ್ಲಿ ಪಾಲು ತೆಗೆದು ಅವರಿಗೆ ಆಸ್ತಿಯನ್ನ ನಿರ್ಮಾಣ ಮಾಡಿಕೊಡ್ಬೇಕು, ಅಸೆಟ್ ಕ್ರಿಯೇಟ್ ಮಾಡಿಕೊಡ್ಬೇಕು. ಬೇರೆ ಹಣ ನಮ್ಮವ್ರು ಕೊಡೋದಿರ್ಲಿ, ನಮ್ಮ ಹಣನೂ ಅಸೆಟ್ ಆಗ್ಲಿಕ್ಕೆ ಕೊಡ್ಲಿಲ್ಲ. ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡೋದನ್ನು ಬಿಟ್ಟು ನೂರ ಎಪ್ಪತ್ತು ರೂಪಾಯಿ ಅಕ್ಕಿ ಕೊಡ್ತೀವಿ ನಿಮಗೆ, ಒಂದು ತಿಂಗಳು ಕಾಯ್ಕೊಂಡಿರ್ಬೇಕು. ಬಸ್ಸಲ್ಲಿ ನಿಮಗೆ ಫ್ರೀ ಅಂದ್ರು. ಅಮ್ಮ ಹೇಳಿ, ಇಲ್ಲಿ ಬಂದಿರೋ ತಕ್ಕಂತ ತಾವು ಇವತ್ತು ಎಷ್ಟು ಜನ ಫ್ರೀಯಾಗಿ ಬಂದ್ರಿ ಬಸ್ಗಳಲ್ಲಿ ನೀವು? ನಮ್ಮವರು ಹೆಣ್ಮಕ್ಳು ಕೂಡ ಗಂಡಸರಿಗಿಂತ ಹೆಚ್ಚಿಗೆ ಕೆಲಸಕ್ಕೆ ಹೋಗಿ ದುಡಿತಾರೆ ನಮ್ಮಲ್ಲಿ. ಹಳ್ಳಿಗಾಡಿನಲ್ಲಿ ಹೋಗಿ ನೋಡ್ರಿ, ಬೆಳಗ್ಗೆ ಎದ್ರೆ ಸೀದಾ ಕೂಲಿ ಕೆಲಸಕ್ಕಾದ್ರೂ ಹೋಗಿ ತನ್ನ ಸಂಸಾರವನ್ನ, ತನ್ನ ಮಕ್ಕಳನ್ನ ಸಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಕಾಂಗ್ರೆಸ್ನವ್ರು ಏನ್ ಕೊಟ್ಟಿದ್ದೀರಿ? ನೀವು ಏನ್ ಮಾಡ್ತಿದ್ದೀರಿ ಅಂದ್ರೆ, ಎಷ್ಟು ಜನಸಂಖ್ಯೆ ಪರಿಶಿಷ್ಟ ಜಾತಿ ವರ್ಗಗಳಿದೆಯೋ ಅದಕ್ಕೆ ಸರಿಸಮನಾಗಿ ನಮ್ಮ S C P T S P ಹಣವನ್ನ ಈ ಖಾತೆಯಿಂದ ತೆಗೆದು ಆ ಖಾತೆಗೆ ಹಾಕೊಂಡಿದ್ದೀರಿ. ಇದು ಮಾಡಿರೋ ಮೋಸ ನಮಗೆ. ನೀವು ಯುವ ನಿಧಿಯಲ್ಲಿ ಯಾರು ಕೆಲಸ ಇಲ್ವೋ, ಎಂಪ್ಲಾಯ್ಮೆಂಟ್ ಇಲ್ವೋ ಅವರಿಗೆಲ್ಲ ನಾವು ಒಂದೂವರೆ ಸಾವಿರ, ಡಬಲ್ ಡಿಗ್ರಿ ಮಾಡಿರೋರಿಗೆ ಮೂರು ಸಾವಿರ ಹೇಳಿದ್ರಿ. ಇಲ್ಲಿ ಬಂದಿರತಕ್ಕಂಥ ಯುವಕರನ್ನ ಕೇಳಿ ಯಾರ್ಯಾರಿಗಾದ್ರೂ ಯಾರಿಗಾದ್ರೂ ಸಿಕ್ಕಿದ್ಯಾ ಅಂತ. ಇದು ಪೇಪರಲ್ಲಿ ಇದೆಯೇ ಹೊರತು ನಿಮ್ಮ ಗ್ಯಾರಂಟಿಗಳು ನಮ್ಮ ಜನರಿಗೆ ಇದು ದಕ್ಕಿಲ್ಲ, ಸಿಕ್ಕಿಲ್ಲ. ಇದು ವಂಚನೆ, ಮೋಸ. ಆ ಕಾರಣದಿಂದ ದಯವಿಟ್ಟು ತಾವೆಲ್ಲರೂ ಅರ್ಥ ಮಾಡ್ಕೊಳ್ಳಿ, ವಂಚಕರ ಸಂತೆ ಅಂತ ಯಾವುದಾದ್ರೂ ಇದ್ರೆ ಅದು ಈ ಸರ್ಕಾರ, ಈ ಕಾಂಗ್ರೆಸ್ ಪಕ್ಷ. ಇವತ್ತು ಅಲ್ಲಿಯೂ ಕೂಡ ನಮ್ಮ ನಾಯಕರಿದ್ದಾರೆ, ಪರಿಶಿಷ್ಟ ಜಾತಿ ವರ್ಗಗಳಿಗೆ ಸೇರಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ನಾಯಕರು ಕೂಡ ಇದ್ದಾರೆ.
ದಯವಿಟ್ಟು ನಮ್ಮವರೆಲ್ಲ ಕುತ್ಕೊಂಡ್ಬಿಡಿ. ದಯವಿಟ್ಟು ನಮ್ಮ ಆ ಕಡೆ ಹೋಗಕ್ ಹೋಗ್ಬೇಡಿ.
ಆದ್ರೆ ಅವರು ಬಾಯಿ ಬಿಚ್ಚಿ ಸರ್ಕಾರ ಇದು ಮಾಡಿರೋದು ತಪ್ಪು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಬನ್ನಿ,
ಯಾಕೆ ಅಂತಂದ್ರೆ ಅವರೆಲ್ಲರೂ ಕೂಡ ಇವತ್ತು ಗುಲಾಮಗಿರಿಯಲ್ಲಿ ಇದ್ದಾರೆ. ಅವರು ಗುಲಾಮಗಿರಿಯಲ್ಲೂ ಕೂಡ ಸುಖದ ಸಂಭ್ರಮ ಪಡ್ತಿದ್ದಾರೆ. ಆದ್ರೆ ನೀವು ಬೀದಿಯಲ್ಲಿ ಕುಳಿತಿದ್ದೀರಿ. ಮೂವತ್ತೊಂಬತ್ತು ಸಾವಿರ ಕೋಟಿ ಆ ಬಡವರ ಏಳಿಗೆಗಾಗಿ ಇಟ್ಟಿದ್ದೀನಿ ಅಂತಾರೆ.
ದಯವಿಟ್ಟು ಎಲ್ಲ ಕುತ್ಕೊಂಡ್ಬಿಡಿ.
ಇಟ್ಟಿದ್ದು ಬಿಡಪ್ಪ, ಕೊಟ್ಟಿದ್ದು ಏಳು. ಆಗಿದ್ದ ಮೇಲೆ ಮೊದಲನೇ ವರ್ಷ ಹನ್ನೊಂದು ಸಾವಿರ ಕೋಟಿ, ಎರಡನೇ ವರ್ಷ ಹದಿನಾಲ್ಕು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ಬಡವರ ಹಣ ನುಂಗಿದ್ರಲ್ಲ ನೀವು.